ಜಾಬಿಗೆ ಅವಶ್ಯಕತೆ ಇದ್ದರೆ ಖಂಡಿತವಾಗಿ ಈ ಮೇಳದಲ್ಲಿ ಬಂದು ಜಾಬ್ಗೆ ಅಪ್ಲೈ ಮಾಡಿ. ಜಾಬ್ ಮೇಳದಲ್ಲಿ ಎಷ್ಟೋ ಉದ್ಯೋ ಉದ್ಯೋಗದ ಅವಕಾಶ ಇದೆ. ಯಾವುದೇ ಒಬ್ಬ ಯುವಕ, ವಿದ್ಯಾರ್ಥಿ ನನ್ನಲ್ಲಿರುವ ಒಂದು ಇನ್ನೋವೇಷನ್ ಐಡಿಯಾವನ್ನ, ಇನ್ನೋವೇಟಿವ್ ಐಡಿಯಾವನ್ನ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಅವನಿಗೆ ಪಿಚ್ ಮಾಡಿದ್ರೆ ನಾವೇನ್ ಮಾಡ್ತೀವಿ, connect him to the investor. ನಮ್ಮೊಂದಿಗೆ ಅಂತಹ ಉದ್ದಿಮೆಗೆ ಪ್ರೋತ್ಸಾಹ ಮಾಡುವಂತಹ ಇನ್ವೆಸ್ಟರ್ಸ್ ನಮ್ಮೊಂದಿಗೆ ಇದ್ದಾರೆ. ಎಸ್ ಎಂ ಸಬ್ ಬಶೀರ್ ಸಾಬ್ ಅಂದ್ರೆ ನಮ್ಗೆಲ್ಲರಿಗೂ ಎಲ್ರಿಗೂ ಗೊತ್ತಿರುವಂಗೆ ಅವರನ್ನ ನಾವೆಲ್ಲರೂ ಬಿಗ್ ಬಿ ಅಂತ ಕರಿತೀವಿ. ಆ ವ್ಯಕ್ತಿಯಿಂದ ಇಲ್ಲಿ ಅವರು ತಂದಿರೋಂಥ ಲೆಗೆಸಿ, ಬಿ ಸಿ ಸಿ ಐಗೆ ಯಾವ ರೀತಿಯ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ರು, ಯಾವ ಒಂದು ವಿಷನ್ ಅಲ್ಲಿ ಬಿ ಸಿ ಸಿ ಐಯನ್ನು ಕೊಂಡ್ಬೆ ಕೊಂಡೋಗ್ಬೇಕು ಎನ್ನುವ ಎನ್ನುವ ಒಂದು ಡೈರೆಕ್ಷನ್ ಅಲ್ಲಿ ಅವರು ಇದ್ರು.
ಫೆಬ್ರವರಿ ಒಂಬತ್ತರಂದು ದುಬೈನಲ್ಲಿ ಐತಿಹಾಸಿಕ ಬ್ಯಾರಿ ಮೇಳ ನಡೆಯಲಿದೆ. ಇದರ ರೂವಾರಿಗಳಲ್ಲೊಬ್ಬರಾದ ಹಿದಾಯತ್ ಅಡೂರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಬ್ಯಾರಿ ಮೇಳದಿಂದ ಜನರಿಗಾಗುವ ಪ್ರಯೋಜನಗಳೇನು, ಬ್ಯಾರಿ ಮೇಳ ಅಂದ್ರೆ ಏನು ಅನ್ನೋದರ ಬಗ್ಗೆ ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ.
ಬ್ಯಾರಿ ಮೇಳ ಇದು ಮೊತ್ತ ಮೊದಲನೇದಾಗಿ ನಡೆಯುತ್ತಾ ಇರೋದಲ್ಲ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಂಗಳೂರಲ್ಲಿ ಒಂದು ಬ್ಯಾರಿ ಮೇಳ ನಡೆದಿತ್ತು. ಎರಡನೇ ಬ್ಯಾರಿ ಮೇಳ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಡೆದಿತ್ತು. ಈ ಎರಡು ಮೇಳಗಳ ನಂತರ ಈಗ ಇದೀಗ ದುಬೈಯಲ್ಲಿ ನಾವು ದುಬೈಯಲ್ಲಿ ಮೊತ್ತ ಮೊದಲನೆಯ ಬ್ಯಾರಿ ಮೇಳ ಒಂದು ಐತಿಹಾಸಿಕ ಬ್ಯಾರಿ ಮೇಳವಾಗಿ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಜನರನ್ನು ನಾವು ಇಲ್ಲಿ ಕನೆಕ್ಟ್ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಯು ಎ ಯಲ್ಲಿ ಸುಮಾರು ನಲವತ್ತೈದು ಸಾವಿರ ಬ್ಯಾರಿಗಳಿದ್ದಾರೆ. ಅದೇ ಅದೇ ರೀತಿ ಜಿ ಸಿ ಸಿ ಕಂಟ್ರಿಯಲ್ಲಿ ಅದಕ್ಕಿಂತಲೂ ಹೆಚ್ಚು ಬ್ಯಾರಿಗಳು ಇದ್ದಾರೆ. ಇವರನ್ನೆಲ್ಲ ಕನೆಕ್ಟ್ ಮಾಡಬೇಕು ಹಾಗೂ ಇವರನ್ನೆಲ್ಲ ಒಂದು ನೆಟ್ವರ್ಕಲ್ಲಿ ತರಬೇಕು ಎನ್ನುವ ಉದ್ದೇಶದಿಂದ ನಾವು ಒಂದು ಐತಿಹಾಸಿಕ ಬ್ಯಾರಿ ಮೇಳಕ್ಕೆ ನಾವು ಮಾಡೋಣ ಎಂಬ ಒಂದು ಉದ್ದೇಶದಿಂದ ನಮ್ಮ ಬಿ ಸಿ ಸಿ ಐಯ ಯು ಎ ಘಟಕದ ಎಲ್ಲ ಸದಸ್ಯರು ಪ್ರತಿಯೊಬ್ಬರು ಕೂಡ ಈ ಒಂದು ತೀರ್ಮಾನವನ್ನು ಮಾಡಿಕೊಂಡು ಫೆಬ್ರವರಿ ಒಂಬತ್ತು ಎತಿಸಲಾತ್ ಅಕಾಡೆಮಿಯಲ್ಲಿ ನಾವು ಈ ಒಂದು ಬ್ಯಾರಿ ಮೇಳವನ್ನು ಹಮ್ಮಿಕೊಳ್ಳುವ ಒಂದು ಉದ್ದೇಶದಿಂದ ಕಾರ್ಯಾಚರಿಸಲಿಕ್ಕೆ ಶುರು ಮಾಡಿದ್ವಿ. ಅಲ್ಹಮ್ದುಲಿಲ್ಲಾ, ಅಲ್ಲಾಹನ ಕೃಪೆಯಿಂದ ಈ ಒಂದು ಬ್ಯಾರಿ ಮೇಳಕ್ಕೆ ಜನರಿಂದ ಅತ್ಯಂತ ಹೆಚ್ಚಿನ ರೆಸ್ಪಾನ್ಸ್ ಸಿಗ್ತಾ ಇದೆ ಹಾಗೂ ನಮ್ಮ ತಯಾರಿ ಕೂಡ ಅಷ್ಟೇ ಮುತುವರ್ಜಿಯಿಂದ ಮಾಡ್ತಾ ಇದ್ದೇವೆ. ಈ ಒಂದು ಬ್ಯಾರಿ ಮೇಳ ನಮ್ಮ ಖಾಲಿ ಬ್ಯಾರಿಗಳ ಒಂದು ಇತಿಹಾಸ ಮಾತ್ರ ಅಲ್ಲ, ಈ ಕ ಕ ಇಲ್ಲಿರುವ ಎಲ್ಲ ಕನ್ನಡಿಗರಿಗೆ ಕೂಡ ಇದೊಂದು ಇತಿಹಾಸ. ಕನ್ನಡ ಕರ್ನಾಟಕದ ಕಡೆಯಿಂದ ಇಷ್ಟು ದೊಡ್ಡ ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಲಿಲ್ಲ. ಆದುದರಿಂದ ಇದು ಬ್ಯಾರಿ ಮೇಳ ಖಾಲಿ ಬ್ಯಾರಿಗಳಿಗೆ ಮಾತ್ರ ಅಲ್ಲ, ಕರ್ನಾಟಕಕ್ಕೆ ಕೂಡ ಒಂದು ಶ್ರೇಯಸ್ಸು. ಈ ಒಂದು ಬ್ಯಾರಿ ಮೇಳಕ್ಕಿಂತ ಹೆಚ್ಚು ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಇರುವುದೇನೆಂದ್ರೆ, ಈ ಬ್ಯಾರಿ ಮೇಳದ ಏನು ಬಿ ಸಿ ಸಿ ಐಯ ಯು ಎ ಇಯ ಮೊತ್ತ ಮೊದಲ ಅಧ್ಯಕ್ಷರಾಗಿರ್ತಕ್ಕಂಥ ಇದ್ರಂತಹ ನಮ್ಮ ಯು ಎ ಇಯಲ್ಲಿ ಅಧ್ಯಕ್ಷರಾಗಿದ್ದಂತಹ ಎಸ್ ಎಂ ಬಶೀರ್ ಸಾಬ್. ಎಸ್ ಎಂ ಸಾಬ್ ಬಶೀರ್ ಸಾಬ್ ಅಂದರೆ ನಮಗೆಲ್ಲರಿಗೂ ಎಲ್ರಿಗೂ ಗೊತ್ತಿರುವಂಗೆ ಅವರನ್ನು ನಾವೆಲ್ಲರೂ ಬಿಗ್ ಬಿ ಅಂತ ಕರಿತೀವಿ. ಬಿಗ್ ಬಿ ಅಂದರೆ ಆ ವ್ಯಕ್ತಿಯಿಂದ ಇಲ್ಲಿ ಅವ್ರು ತಂದಿರೋಂಥ ಲೆಗೆಸಿ, ಬಿ ಸಿ ಸಿ ಐಗೆ ಯಾವ ರೀತಿಯ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ರು, ಯಾವ ಒಂದು ವಿಷನಲ್ಲಿ ಬಿ ಸಿ ಸಿ ಐಯನ್ನು ಕೊಂಡ್ಬೆ ಕೊಂಡೋಗ್ಬೇಕು ಎನ್ನೋ ಎನ್ನುವ ಒಂದು ಡೈರೆಕ್ಷನಲ್ಲಿ ಅವರು ಇದ್ದರು. ಒಂದು ಅಕಾಲಿಕ ಮರಣಕ್ಕೆ ಮರಣಕ್ಕೆ ತುತ್ತಾಗಿ ಅವರು ನಮ್ಮೊಂದಿಗೆ ಇಲ್ಲ. ಆದರೆ ಅವರು ಹಾಕಿಕೊಟ್ಟಂತಹ ಆ ಒಂದು ಏನು ಮಾರ್ಗದರ್ಶನ ಇದೆ, ಆ ಕಾರ್ಯಸೂಚಿ ಇದೆ, ಇನ್ಶಾ ಅಲ್ಲಾ ಯು ಎ ಇಯ B C C I chapter ಖಂಡಿತವಾಗಿ ಅದನ್ನು ಮುಂದುವರಿಸ್ತಾ ಹೋಗ್ತಾ ಇದೆ. ಅವರ ಮಾರ್ಗದರ್ಶನವನ್ನು ನಾವು ಮುಂದುವರಿಸ್ತೇವೆ. ಯಾವ ಕನಸನ್ನು ಬಿಗ್ ಬಿ ಎಸ್ ಎಂ ಬಶೀರ್ ಅವರು ಕಂಡಿದ್ರು, ಆ ಒಂದು ಕನಸನ್ನು ನನಸು ಮಾಡಲಿಕ್ಕೆ ನಮ್ಮ ತಂಡ, ಯು ಎ ಇಯ ಬಿ ಸಿ ಸಿ ಐಯ ತಂಡ ಖಂಡಿತವಾಗಿ ನಾವು ಅದನ್ನು ಮುಂದುವರಿಸ್ತೇವೆ. ಆ ಒಂದು ಕನಸನ್ನು ಅವರು ಯಾವ ರೀತಿಯಲ್ಲಿ ಬಿ ಸಿ ಸಿ ಐಯಿಂದ ಇಲ್ಲಿಯ ಸಮುದಾಯಕ್ಕೆ ಯಾವ ರೀತಿ ಪ್ರಯೋಜನ ಆಗಬೇಕು, ಇಲ್ಲಿಯ ಉದ್ದಿಮೆದಾರರಿಗೆ, ಪ್ರೊಫೆಷನಲ್ಸಿಗೆ ಯಾವ ರೀತಿ ನಾವು ಸಪೋರ್ಟ್ ಮಾಡಬೇಕು, ಯಾವ ರೀತಿ ಅವರಿಗೆ ಇನ್ನೋವೇಷನ್, ಕೊಲಬರೇಷನ್ ಆ್ಯಂಡ್ ನೆಟ್ವರ್ಕಿಂಗ್, ಇದು ನಮ್ಮ ಧ್ಯೇಯವಾಕ್ಯ. ಈ ಧ್ಯೇಯವಾಕ್ಯವನ್ನು ಇಲ್ಲಿರುವಂಥ ಎಲ್ಲ ಉದ್ಯಮಿಗಳಿಗೆ, ಮುಖ್ಯವಾಗಿ ಬಿ ಸಿ ಸಿ ಐಯ ಕಾರ್ಯಚಟುವಟಿಕೆ ಏನಂದರೆ ನಾವು ಬಿಸ್ನೆಸ್ ಮಾಡೋದು.
ಈಗ ಕೆಲವು ಕಡೆಗಳಿಂದ ಟೀಕೆಗಳು ಬರ್ತಾ ಇತ್ತು, ಹೇಗೆ ಅಂದ್ರೆ ಇದೊಂದು ಎಲೈಟ್ ವರ್ಗದ ಬ್ಯಾರಿಗಳಿಗೆ ಸೀಮಿತವಾಗಿತ್ತು, ಮತ್ತೆ ಈ ಕೋಟು ಸೂಟು ಧರಿಸಿದವರು ಮಾಡುವಂತಹ ಒಂದು ಎಂಟರ್ಟೈನ್ಮೆಂಟ್ ಕಾರ್ಯ ಅಂತ ಹೇಳ್ತಾರೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಹೇಗೆ ಇಲ್ಲಿನ ದುಡಿಯುವ ವರ್ಗಕ್ಕೂ ಕೂಡ ಸಹಾಯಕಾರಿ ಆಗ್ತದೆ ಅನ್ನೋದರ ಬಗ್ಗೆ ನೀವು?
ಟೀಕೆ ಟಿಪ್ಪಣಿ ಅದು ಸರ್ವೇ ಸಾಮಾನ್ಯ, ನಾವು ಅದನ್ನು ವೆರಿ ಪಾಸಿಟಿವ್ ಆಗಿ ತೆಗಿತೇವೆ. ಹಾಗೂ ಆ ಟೀಕಾಕಾರರು ಅರ್ಥ ಮಾಡ್ಕೋಬೇಕು, ನಮ್ಮ ಬಿ ಸಿ ಸಿ ಐ ಯಾವುದೇ ಚಾರಿಟಿ ಅಲ್ಲ, ಯಾವುದೇ ಸೋಷಿಯಲ್ ಆರ್ಗನೈಸೇಷನ್ ಅಲ್ಲ, ನಾವು ಒಂದು ಬಿಸ್ನೆಸ್ ಚೇಂಬರ್. ಬ್ಯಾರಿ ಕಮ್ಯುನಿಟಿಯಲ್ಲಿ ಹಲವಾರು ಸಾಮಾಜಿಕ ಹಾಗೂ ಇತರ ಸಂಘಟನೆ ಇದೆ. ಆದರೆ ಬ್ಯಾರಿ ಬಿಸ್ನೆಸ್ ಮ್ಯಾನ್ಗೆ, ಉದ್ದಿಮೆದಾರರಿಗೆ ಅಂತ ಇರುವ ಏಕೈಕ ಸಂಘಟನೆ ಅಂದರೆ ಬಿ ಸಿ ಸಿ ಐ. ಯಾಕೆಂದರೆ ಬ್ಯಾರಿ ಉದ್ದಿಮೆದಾರರನ್ನು ಉತ್ತೇಜಿಸಬೇಕು, ಅವರ ಎಕ್ಸಿಸ್ಟಿಂಗ್ ಇರುವಂಥ ಬಿಸ್ನೆಸ್ ಮ್ಯಾನನ್ನು ಇನ್ನೋವೇಷನ್, ಟೆಕ್ನಾಲಜಿ, ಡಿಜಿಟಲೈಸೇಷನ್ಗೆ ತರಬೇಕು, ಆ ಮುಖಾಂತರ ಅವರ ಉದ್ದಿಮೆಯನ್ನು ಪ್ರೋತ್ಸಾಹಿಸಬೇಕು ಹಾಗೂ ಹೊಸ ಉದ್ದಿಮೆದಾರರನ್ನು ಈ ಉದ್ದಿಮೆದಾರರನ್ನು ತರುವಂಥ ಒಂದು ಸಂಘಟನೆ. ನಮ್ಮ ಉದ್ದೇಶ ಇನ್ನಷ್ಟು ಉದ್ದಿಮೆದಾರರು ಬ್ಯಾರಿ ಸಮುದಾಯದಿಂದ ಬರಬೇಕು ಹಾಗೂ ಸಮಾಜಕ್ಕೆ ಕೊಡುಗೆ ಕೊಡಬೇಕು. ನಾವು ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮಾಡೋದ್ರಿಂದ ನಮ್ಮ ನಾವು ಯಾವುದೇ ಇತರ ಚಟುವಟಿಕೆಗಿಂತ ಮುಖ್ಯವಾಗಿ ಬಿಸ್ನೆಸ್ಸನ್ನು ಪ್ರಮೋಟ್ ಮಾಡುವಂಥ ಕಾರ್ಯದಲ್ಲಿ ತೊಡಗಿದ್ದೇವೆ. ಆದರೂ ಇತರ ನಮ್ಮ ಸಮಾಜದ ಏನು ಪ್ರೊಫೆಷನಲ್ಸ್ಗೆ, ದುಡಿಯುವ ವರ್ಗಕ್ಕೆ ಈಗ ಬ್ಯಾರಿ ಮೇಳದಲ್ಲಿ ನಾವು ಜಾಬ್ ಮೇಳ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ದುಡಿಯುವವರು
ಜಾಬ್ ಮೇಳದಲ್ಲಿ ಎಷ್ಟೋ ಉದ್ಯೋ ಉದ್ಯೋಗದ ಅವಕಾಶ ಇದೆ. ನಿರುದ್ಯೋಗಿಗಳಿಗೆ ಬಂದು ಅಲ್ಲಿ more than five five hundred jobs offer ಇದೆ. ಆ ಮುಖಾಂತರ ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ ದುಡಿಯುವ ವರ್ಗಕ್ಕೆ ಕೂಡ ಸಹಾಯಕರಾಗಿದ್ದೇವೆ. ಅದಲ್ಲದೆ ಇನ್ನೊಂದು ಕಾನ್ಸೆಪ್ಟ್ ನಮ್ಮದಿದೆ, ಬ್ಯಾರಿ ಶಾರ್ಕ್ ಥಿಂಕ್.
ಹ್ಮ್
ಶಾರ್ಕ್ ಥಿಂಕ್, ಯಾವುದೇ ಒಬ್ಬ ಯುವ ಯುವಕ ವಿದ್ಯಾರ್ಥಿ ನನ್ನಲ್ಲಿರುವ ಒಂದು ಇನ್ನೋವೇಷನ್ ಐಡಿಯಾವನ್ನು, ಇನ್ನೋವೇಟಿವ್ ಐಡಿಯಾವನ್ನು ತಂದು ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅವನಿಗೆ ಪಿಚ್ ಮಾಡಿದರೆ ನಾವೇನು ಮಾಡ್ತೀವಿ, ಆ ವ್ಯಕ್ತಿಯ, ಆ ಯುವಕನ ಏನಾದರೂ idea is a good idea ಇದ್ದರೆ ನಾವೇನು ಮಾಡ್ತೀವಿ, will connect him to the investor.
ಐಡಿಯಾ,
ನಮ್ಮೊಂದಿಗೆ ಅಂತಹ ಉದ್ದಿಮೆಗೆ ಪ್ರೋತ್ಸಾಹ ಮಾಡುವಂತಹ ಇನ್ವೆಸ್ಟರ್ಸ್ ನಮ್ಮೊಂದಿಗಿದ್ದಾರೆ. ಖಂಡಿತವಾಗಿ ಇದು ಖಾಲಿ ಎಲೈಟ್ ಕ್ಲಾಸಿಗೆಲ್ಲ, ಪ್ರತಿಯೊಬ್ಬರಿಗೂ ಬಂದು ಇಲ್ಲಿ ಅವಕಾಶವನ್ನು ಪಡೆಯುವಂತಹ ಓಪನ್. ನಾನು ಈಗಲೇ ಹೇಳ್ತಾ ಇದ್ದೀನಿ, ಯಾರಾದರೂ ಜಾಬಿಗೆ ಅವಶ್ಯಕತೆ ಇದ್ದರೆ ಖಂಡಿತವಾಗಿ ಈ ಮೇಳದಲ್ಲಿ ಬಂದು ಜಾಬ್ಗೆ ಅಪ್ಲೈ ಮಾಡಿ. ಇಲ್ಲದಿದ್ದರೆ ನಿಮ್ಗೆ ಯಾವುದಾದ್ರೂ ಹೊಸ ಐಡಿಯಾ ಇದ್ದರೆ ಒಂದು ಖಂಡಿತವಾಗಿ ನೀವು ಆ ಐಡಿಯಾದನ್ನು ತಂದು ನಿಮ್ಮ ಯುನೀಕ್ ಐಡಿಯಾ ಆಗಿರಬೇಕು, ಎಲ್ಲರೂ ಮಾಡುವಂಥ ಐಡಿಯಾ ಆಗಿರಬಾರ್ದು, ಸಮಥಿಂಗ್ ಯುನೀಕ್ ಖಂಡಿತವಾಗಿ ನಾವು ಪ್ರೋತ್ಸಾಹ ಮಾಡ್ತೀವಿ.
ಈಗ ಬ್ಯಾರಿ ಮೇಳದಲ್ಲಿ ಏನೆಲ್ಲ ಸ್ಪೆಷಲ್ ಕಾರ್ಯಕ್ರಮ ಇದೆ?
ಬ್ಯಾರಿ ಮೇಳದಲ್ಲಿ ಏನೆಲ್ಲ ಸ್ಪೆಷಲ್ ಕಾರ್ಯಕ್ರಮ ಇದೆ? ಬ್ಯಾರಿ ಮೇಳದಲ್ಲಿ ಮಕ್ಕಳಿಗೆ ಗೇಮ್ಸ್, ಮಹಿಳೆಯರಿಗೆ ಅವರಿಗೆ ಬೇಕಾದಂಥ ಚಟುವಟಿಕೆ ಇದೆ, ಕಾಂಪಿಟೇಷನ್ಸ್ ಇದೆ. ಯಾರೆಲ್ಲ ಬ್ಯಾರಿ ಮೇಳದಲ್ಲಿ ಬರ್ತಾರೆ ಅವರಿಗೆ ಫ್ರೀಯಾಗಿ ಹೆಲ್ತ್ ಚೆಕಪ್ ಇದೆ. ಆನಂತರ ಯುವಕರಿಗೆ ಜಾಬ್ ಮೇಳ ಇದೆ ಹಾಗೂ ಬ್ಯಾರಿ ಶಾರ್ಕ್ ಥಿಂಕ್ ಥಿಂಕ್ ಅಂತ ಒಂದು ಹೊಸ ಬಿಸ್ ಉದ್ದಿಮೆದಾರರಿಗೆ ಒಂದು ಪ್ರೋತ್ಸಾಹಿಸುವಂಥ ಒಂದು ಕಾರ್ಯಕ್ರಮ ಇದೆ.
ಪ್ರೋತ್ಸಾಹ ನೀಡುವ.
ಆನಂತರ ಯಾರೆಲ್ಲ ಬ್ಯಾರಿ ತಿಂಡಿ ತಿನಿಸುಗಳನ್ನು ಇಷ್ಟಪಡುವಂಥವರಿಗೆ ಮಂಗಳೂರಿನ ಬ್ಯಾರಿ ಇಂದ ಹೋಮ್ ಮೇಡ್ ಫುಡ್ ಕೂಡ ಇದೆ. ಆನಂತರ ಕಲ್ಚರಲ್ ಕಾರ್ಯಕ್ರಮ ಇದೆ, ಆನಂತರ ಸೆಮಿನಾರ್ಸ್ ಇದೆ. ಆನಂತರ ಬ್ಯಾರಿ ಸಮುದಾಯದಲ್ಲಿ ಅಚೀವರ್ಸ್ ಏನು ಅಚೀವ್ ಮಾಡಿದ್ದಾರೆ ಅಂಥ ಅಚೀವರ್ಸನ್ನು ಕೂಡ ರೆಕಗ್ನೈಸ್ ಮಾಡುವಂಥ ಕಾರ್ಯಕ್ರಮ ಇದೆ. ಆನಂತರ ಹಲವಾರು ಕಾರ್ಯಕ್ರಮ ಇದೆ. ನೀವು ಎಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಸೇರಬೇಕು, ಒಟ್ಟಾಗಿ ಮಾಡಬೇಕು. ನಾನು ನನ್ನ ಆತ್ಮೀಯ ನಂದು ಎಲ್ಲ ಚಂಗಾಯಿ ಮಾರಾಟ ನಾನು ಎಂದರು ಕೇಟುಂಟುಲ್ಲೋ ಚೆಂದಂಗಿ ಇದೊರು ಅವಕಾಶ ನಂಗೆ. ಇನ್ಶಾ ಅಲ್ಲಾ ಇತ್ತರ ಬೆಲೆಯುವವರು ಆಲ್ಮಾರು ಎಲ್ಲರೂ ಸೇರುಂಬು ನಂಗೆಲ್ಲರೂ ಅವರು ಜಲ್ಸಲು ಪೊಲ್ಸಲು ಸೇರಿಟ್ಟು ಎಲ್ಲ ನಂಗಲ್ಲವರು ಕಮ್ಯುನಿಟಿಡೆಲ್ಲ ಉನ್ನಾಯಿಟ್ಟು.
ನಂಗ ಬ್ಯಾರಿಂಗ ಒಟ್ಟುಗಿಂದಿಟ್ಟು ஒரு ஒரு ನಾಲ್ ನಂಗೆ ಬ್ಯಾರಿಂಗ್ ಆಯ್ತು ஒரு ನಾಲ್ ನಂಗೆ ಸೆಲೆಬ್ರೇಟ್ ಹಾಕ. ಆ ஒரு ಸೆಲೆಬ್ರೇಷನ್ಲಿ ನೆಟ್ವರ್ಕಿಂಗ್ ಆవుಡು, ಎಲ್ಲಾರ ಗುರ್ತಗಿಟ್ರು ಚಮ್ಮೆ ವರ್ಷತ್ತುಂಡು ಕಿಟ್ಟತ್ತು ಇಂಟುಲು ಎಲ್ಲ ಆಲ್ಮಾರು ನಂಗೆ ಕಿಟ್ರಾರು. ಈ ஒரு ಒಟ್ಟಾಯ್ತು ಬಂಡಮೆ ನಂಗೆ ஒரு ಪಾಸಿಟಿವ್ ವೈಬ್, ನಂಗಲೊರು ಸ್ಟ್ರೆಂತ್, ನಂಗಲೊರು ಒಗ್ಗಟ್ಟು ಇದ್ರ ನಂಗೆ ಕಾಟುವ. ಇದ್ರೊಟ್ಟಿಗೂ ನಂಗೆ ಎಲ್ಲಾರು ಒಟ್ಟುಗುಲ್ಲ ಒಟ್ಟಾಯ್ತು ಇವರು ಬ್ಯಾರಿ ಮೇಲತ್ತ ಯಶಸ್ಸು ಹಾಕುವ ಇನ್ಶಾ ಅಲ್ಲ. ಇದೇ ನನ್ನ ಮೆಸೇಜ್ ಎಲ್ಲಾರ್ಗು ಇನ್ಶಾ ಅಲ್ಲ.